ಶ್ರೀ ರಾಜ ವೀರ ಮದಕರಿ ನಾಯಕ ಜಯಂತಿ ಅಂಗವಾಗಿ ಕ್ಷೇತ್ರದ ಜನತೆಗೆ ಶಾಸಕರಿಂದ ಆಹ್ವಾನ. ನಾಡದೊರೆ ಶ್ರೀ ರಾಜ ವೀರ ಮದಕರಿ ನಾಯಕ ಜಯಂತ್ಯೋತ್ಸವವು ಇದೇ ತಿಂಗಳ ದಿನಾಂಕ 27/10/2025ರಂದು ಚಿತ್ರದುರ್ಗದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇರುವ ಹಿನ್ನೆಲೆಯಲ್ಲಿ ಚಿತ್ರದುರ್ಗ ಜಿಲ್ಲಾ ನಾಯಕ ಸಮಾಜದ ವತಿಯಿಂದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರನ್ನ ಆಹ್ವಾನಿಸಲಾಯಿತು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಮಾತನಾಡಿದರು. ಕನ್ನಡ ನಾಡು ಕಂಡಂತಹ ಪರಾಕ್ರಮ, ಸ್ವಾಭಿಮಾನಿ ನಾಡದೊರೆ ರಾಜ ವೀರ ಮದಕರಿ ನಾಯಕ ಜನ್ಮ ದಿನಾಚರಣೆಯನ್ನ ಆಚರಿಸ್ತಾ ಇರುವುದು ಸಂತಸದ ವಿಚಾರ. ಮದಕರಿ ನಾಯಕ ಚಿತ್ರದುರ್ಗವನ್ನು ಆಳುವಂತಹ ಸಂದರ್ಭದಲ್ಲಿ ಇವರು ಒಂದು ಜನಾಂಗಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ತಮ್ಮ ರಾಜ್ಯದಲ್ಲಿದ್ದಂತಹ ಎಲ್ಲ ಜಾತಿ ಜನಾಂಗದವರನ್ನ ಪ್ರೀತಿಯಿಂದ ಕಾಣ್ತಾ ಇದ್ರು. ಅಲ್ಲದೆ ಕರ್ನಾಟಕ, ಆಂಧ್ರಪ್ರದೇಶ ಸೇರಿದಂತೆ ಸುತ್ತಮುತ್ತಲಿನ ರಾಜ್ಯಗಳಲ್ಲಿಯೂ ಕೂಡ ಮದಕರಿ ನಾಯಕರ ಶೌರ್ಯ ಪರಾಕ್ರಮಕ್ಕೆ ಹೆಸರಾಗಿತ್ತು. ಇಂತಹ ಶೌರ್ಯ ಪರಾಕ್ರಮಿ ಮದಕರಿ ನಾಯಕರ ಚಿತ್ರದುರ್ಗವನ್ನು ಆಳ್ವಿಕೆ ಮಾಡಿದ್ದು ಎನ್ನುವುದು ನಮಗೊಂದು ಹೆಮ್ಮೆ. ಇಂಥದ್ದೊಂದು ಮಹನೀಯ ಜಯಂತಿಯನ್ನು ಅತ್ಯಂತ ಅರ್ಥಗರ್ಭಿತವಾಗಿ ವಿಜೃಂಭಣೆಯಿಂದ ನಾಡಿಗೆ ಮಾದರಿಯಾಗುವ ರೀತಿಯಲ್ಲಿ ಆಚರಿಸೋಣ. ಇದರ ಜೊತೆಗೆ ಚಿತ್ರದುರ್ಗದಲ್ಲಿ ನಡೆಯುವ ಮದಕರಿ ನಾಯಕ ಜಯಂತಿಗೆ ನಾಯಕ ಜನಾಂಗ ಸೇರಿದಂತೆ ಎಲ್ಲ ಜಾತಿ ಜನಾಂಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಯಶಸ್ವಿಗೊಳಿಸಬೇಕು ಅಂತ ಮನವಿಯನ್ನ ಮಾಡಿಕೊಂಡರು.
ಚಿತ್ರದುರ್ಗದ ನಾಯಕ ಎಲ್ಲ ಮುಖಂಡರುಗಳು ಸೇರಿ ಒಗ್ಗಟ್ಟಾಗಿ ಮಾಡ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಚಿತ್ರದುರ್ಗದ ಜಿಲ್ಲೆ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಈ ಆಂಧ್ರ, ಈ ಗಡಿ ಅಂಚಿನಲ್ಲಿರ್ತಕ್ಕಂಥ ಈ ಬಳ್ಳಾರಿ, ಈ ಜನಾಂಗದವರೆಲ್ಲರೂ ಒಟ್ಟಾಗಿ ಸೇರಿಬಿಟ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಮದಕರಿ ನಾಯಕ ಜಯಂತಿ ಉತ್ಸವನ್ನ ಇಡೀ ಚಿತ್ರದುರ್ಗ ಮಾತ್ರಕ್ಕೆ ಸೀಮಿತವಾಗದೆ ಇಡೀ ಕರ್ನಾಟಕ ಒಂದು ಹೆಸರಾಗ್ತಕ್ಕಂಥ ಒಂದು ಶಕ್ತಿಯ ಕೊಡ್ತಕ್ಕಂಥ ಇದ್ರ ಮೂಲಕ ನಾವು ಒಂದು ಕರ್ನಾಟಕಕ್ಕೆ ಬೆಳಗ್ತಕ್ಕಂಥ ಒಂದು ಕೆಲಸ ಇದಾಗಬೇಕಾಯ್ತು. ಅದಕ್ಕೋಸ್ಕರ ಎಲ್ಲ ಜಾತಿ ಜನಾಂಗದವರು ಮತ್ತು ಜಾತಿ ಜನಾಂಗಕ್ಕೆ ಸಂಬಂಧ ಇಲ್ಲದೆ ಇರ್ತ ಇತರ ಅಭಿಮಾನಿಗಳು ಕೂಡ ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಾನು ವೈಯಕ್ತಿಕವಾಗಿ ನಾನು ಚಿತ್ರದುರ್ಗ ಎಲ್ಲ ಮುಖಂಡರ ಪರವಾಗಿ ಮತ್ತು ಮದಕರಿ ನಾಯಕ ಅವರ ಒಂದು ನಿಷ್ಠಾವಂತ ನಾನು ಅಭಿಮಾನಿಯಾಗಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ನಾನು ಕೇಳ್ತಾ ಇದ್ದೀನಿ. ನಮಸ್ಕಾರ.